ಅಂತರ ಎತ್ತುಗಳನ್ನ ಯಾವ ತರ ಸೆಲೆಕ್ಟ್ ಮಾಡ್ತೀರಾಣ ಹಳ್ಳಿಕಾರ ಎತ್ತು ಯಾಕಂದ್ರೆ ನೀವು ಸೆಲೆಕ್ಟ್ ಮಾಡೋದು ತುಂಬಾ ವಿಭಿನ್ನವಾಗಿರುತ್ತೆ ಹೈಟ್ ಆಗ್ಲಿ ಸ್ಟ್ರೆಂತ್ ಆಗ್ಲಿ ಇವಾಗ ಓರಿಗೆ ಲೀಚೆ ಬಿಟ್ಟು ತೋರಿಸ್ತೀನಿ ಬೇಕಾಗಿದ್ರೆ ನಿಮ್ಗ ಓರಿ ಎರಡೂನು ಒಂದೇ ತರ ಇರಬೇಕು ಜಾತಿ ಒಂದಾಗಿರ್ಬೇಕು ಅಂದ್ರೆ ಆ ಗುಜ್ಮಾವು ಸೂಜಿ ಮಲ್ಲಿಗೆ ಬೆಟ್ಟದ್ರೂರ ಅಂತ ಸುಮಾರು ಸಬ್ ಅದರಲ್ಲಿ ಪ್ರಭೇದಗಳವೆ ಎಲ್ಲ ಹಳ್ಳಿಕಾರೇನೆ ಎಲ್ಲ ಹಳ್ಳಿ ಕಾರೇನೆ ಬಟ್ ಅದರಲ್ಲಿ ಒಂದೇ ಆಗಬೇಕು ಇದರಲ್ಲಿ ಜಾಸ್ತಿ ಎಲ್ಲ ಕಣ್ಣು ನನಗೆ ಮನಸ್ಸು ಸೂಜಿ ಮಲ್ಲಿಗೆ ಈ ಸೂಜಿ ಮಲ್ಲಿಗೆ ಅನ್ನೋದು ಏನಂತಂದ್ರೆ ಸಾರಂಗದ ಅದಕ್ಕ ಸಾರಂಗ ನೋಡಿದಿರಲ್ಲ ಸಾರಂಗದ ಕತ್ತು ಹಳೆ ಕಾಲದಲ್ಲಿ ಏನು ಹೇಳೋರು ಅಂದರೆ ಸಾರಂಗಕ್ಕೆ ತನಕ ಆ ಕಾಲದಲ್ಲಿ ಹುಟ್ಟಿರೋದೆ ಹಳ್ಳಿ ಕಾರು ಅನ್ನೋ ಲೆಕ್ಕಕ್ಕೆ ಕತ್ತಿಂಗೆ ಬಿಟ್ರೆ ಸಾರಂಗಕ್ಕೆ ಹಿಂಗೆ ಹಿಂಗೆ ಏನು ಗಂಧ ಗಂಗೆ ಇರಲ್ಲ ಹಂಗೆ ಹಳ್ಳಿ ಕಾರು ಆಮೇಲೆ ಭುಜ ಜಾಸ್ತಿ ದಪ್ಪನೂ ಇರಬಾರ್ದು ಇರಬಾರ್ದು ಭುಜ ಕೆಲವೊಂದು ಎಡೆ ಎಡ್ಗಡೆ ವಾಲ್ ಹಿಂಗೆ ವಾಲಿರ್ತದೆ ವಾಲ್ ವಾಲಿದ್ರೆ ಏನು ತಪ್ಪಿಲ್ಲ ಎಡಗಡೆ ವಾಲಿದ್ರೆ ನಾವು ನಮ್ಮ ಹಿರಿಕರು ಮಾಡ್ಕೊಟ್ಟಿರೋದೇ ನಾನು ಇವತ್ತು ಮಾಡೋದು ಸುಳಿ ಶುದ್ಧ ಇಲ್ದಿದ್ದ ದನ ನಾನು ಕಟ್ಟಲ್ಲ ಅದು ಎಷ್ಟು ಲಕ್ಷ ರೂಪಾಯಿ ದನನ ಆಗಲಿ ಅವ್ರು ಸುಮ್ಮನೆ ಕೊಡ್ತೀನಿ ಅಂದ್ರೂ ನಾವು ಕಟ್ಟಲ್ಲ ಕೆಲವೊಬ್ರು ಮನೆಗಳಲ್ಲಿ ಕಟ್ತಾರೆ ಅದು ಅವ್ರವ್ರು ಬಿಟ್ಟಿರೋದು ನಮ್ಗೆ ಅದಕ್ಕೆ ಇದ್ದಿಲ್ಲ ಕೆಲವರು ನೋಡಿದ್ದೀನಿ ಕೇಳೋದು ಯಾವುದೇನೋ ಹುಟ್ಟುತಾನೇ ಹೇಳ್ಕೊಂಬಂದಿತ್ತ ಅದೇ ನೀವೆಲ್ಲ ಮಾಡಿರೋದು ಇವು ಅಂತ ಅವಕ್ಕೆಲ್ಲ ನಾನು ಒಂದೇ ಹೇಳೋದು ನೂರು ನೂರಿರ್ಬೋದು ಇವತ್ತು ಶ್ರೀರಾಮ ಮಂದಿರದಲ್ಲಿ ಇರೋ ಕಲ್ಲು ಯಾವುದು ಯಾವ ದೇವರಾಗಿರೋದು ಇವತ್ತು ಕಲ್ಲು ಅನ್ನಬಾರ್ದು ಒಂದು ಕಾಲದಲ್ಲಿ ಇತ್ತು ಇವತ್ತು ದೇವ್ರಾಗೈತೆ ಎಲ್ಲನೂ ಆಗೋಕ್ಕೆ ಸಾಧ್ಯನಾ ಇಷ್ಟೇ ಅರ್ಥ ಮಾಡ್ಕೊಬೇಕು ಅಂತ ನಮಗೆ ಎಲ್ಲರೂ ಬಸಪ್ಪನೇನೆ ಬಟ್ ಅದರಲ್ಲೂ ಉತ್ತಮವಾದ ಯಾಕೆ ಅಂತಂದ್ರೆ ಅದಕ್ಕೆ ಅದರದೇ ಆದಂಥದ್ದು ನಾವು ಹಳೆಬ್ರಿಗೆ ಮಾಡಿಬಿಟ್ಟು ಹೋಗಿರೋದು ಸುಳಿ ಶುದ್ಧವಾಗಿರಬೇಕು ಸುಳಿ ಶುದ್ಧವಾಗಿರಬೇಕು ಕೈ ಕಾಲು ನೇರವಾಗಿರಬೇಕು ದನಕ್ಕೆ ಕೆಲವೊಂದು ಮಣೆಕಾಲ್ ತಿರುವೆ ಕೆಲವೊಂದು ಕಾಲುಗಳು ಸುಮಾರವೇ ಅಣ್ಣ ದನದಲ್ಲಿ ಅದು ಹಿರಿಕರು ಮಾಡಿಕೊಟ್ಟಿರೋದ್ರನ್ನ ನಾವು ನಮ್ಮ ಮುಂದಿನ ಪೀಳಿಗೆಕ ಇದನ್ನ ನೋಡ್ಕೊಂಡು ಹೋಗ್ಬೇಕು ಆಯಿತು ಅಕಸ್ಮಾತ್ ಇವಾಗ ನಿಮ್ಮ ಪ್ರಶ್ನೆಗಳಿರ್ಬೋದು ನಿಮ್ಮನೇನಾಗೆ ಉಟ್ಬಿಡ್ತು ಒಂದು ಸುಳಿ ತಪ್ಪಾಗಿರೋದು ಇಲ್ಲ ಕಾಲು ಏನೋ ಇದಾಗಿರೋದು ಏನು ತಪ್ಪಿಲ್ಲ ನಿಮ್ಮ ಮನೆಯಲ್ಲೇ ಹುಟ್ಟಿದ್ರೆ ನಿಮ್ಮ ಮಗು ನಿಮ್ಗೆ ಹೆಚ್ಚು ಕಾಕಿ ಮರಿ ಕಾಕಿ ಹೆಚ್ಚು ಹೌದಾ ಇಲ್ಲ ನಾಯಿ ಮರಿ ನಾಯಿ ಕೆಚ್ಚು ಹಂಗೆ ಈ ನಮ್ಮನೇನಲ್ಲಿ ಹುಟ್ಟಿರೋ ದನ ಏನೇ ಹೆಚ್ಚು ಕಮ್ಮಿದ್ರು ನಮ್ಕ್ ತಪ್ಪಿಲ್ಲ ಮನೆಯಲ್ಲಿ ಕಟ್ಟಿರೋ ಬಟ್ ಕೊಂಡ್ಕೊಂಡ್ ಬರೋರು ಕೇಳ್ತಾರೆ ಯಾಕ ಸ್ವಲ್ಪ ರೇಟ್ ಕಮ್ಮಿ ಮಾಡೋಕಾಗ್ಲಿ ಇಲ್ಲ ಅದ್ರನ್ನೇ ಒಂದು ಇದಿಕ್ತಾರೆ ಈ ತರದ ತಪ್ಪೈತೆ ನಿಮ್ಮ ದನದಲ್ಲಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ ಅದ್ ಹಿರಿಕರ ಮಾಡಿರೋದು ನಾನ್ ಯಾವತ್ತೋ ಅದ್ ಗೌರವ